ಎಲ್ಲರಿಗೂ ನಮಸ್ಕಾರ. Dhruvathare YouTube channelಗೆ ಸ್ವಾಗತ. ಚಿಕ್ಕಂದಿನಲ್ಲಿ ಮಕ್ಕಳಿಗೆ ಏನು ಬೇಕು, ಅವರ ಆಸೆ ಏನು ಅಂತ ತಿಳ್ಕೊಂಡು ಅವ್ರು ಕೇಳಿದ್ದನ್ನ ತಂದೆ ತಾಯಿ ಕೊಡಿಸ್ತಾರೆ. ಹಾಗೆ ದೊಡ್ಡವರಾದ ನಂತರ ತಂದೆ ತಾಯಿಯ ಆಸೆಗಳೇನು, ಅವ್ರಿಗೆ ಏನು ಬೇಕು ಅನ್ನೋದನ್ನ ಮಕ್ಕಳು ಕೂಡ ಅರ್ಥ ಮಾಡ್ಕೊಂಡು ಅದನ್ನ ಕೊಡಿಸುವಂತ ಪ್ರಯತ್ನವನ್ನ ಮಾಡ್ತಾರೆ. ಈ ದಿನ ಇಲ್ಲೂ ಕೂಡ ನಾನು ಹೇಳಕ್ಕೆ ಹೊರಟಿರುವಂತ ಒಂದು ಘಟನೆಯಲ್ಲಿ ತಾಯಿ ಇಷ್ಟಪಟ್ಟಂತ ಚಿನ್ನದ ಸರವನ್ನ ಕೊಡಿಸೋದಕ್ಕೋಸ್ಕರ ಮಗ ಕಳ್ಳತನವನ್ನ ಮಾಡಿ ಸಿಕ್ಕಿ ಹಾಕೊಂಡಿರುವಂತಹ ಘಟನೆ belagavi ಜಿಲ್ಲೆಯ ಜ್ಯೋತಿ ನಗರದಲ್ಲಿ ನಡೆದಿದೆ. ಈತ atm ನ ಔಟ್ಸೋರ್ಸಿಂಗ್ ಸಿಬ್ಬಂದಿ ಆಗಿರ್ತಾನೆ. ಈತನ ಹೆಸರು krishnadesai ಅಂತ ಹೇಳಿ. ಈತ ಮೂಲತಃ belagavi ಜಿಲ್ಲೆಯ ಜ್ಯೋತಿ ನಗರದ ನಿವಾಸಿಯಾಗಿರ್ತಾನೆ. ಈತ ಕಳೆದ ಎರಡು ಮೂರು ವರ್ಷಗಳಿಂದ atmಗೆ ದುಡ್ಡನ್ನ ಹಾಕುವಂತ ಕೆಲಸವನ್ನ ಮಾಡ್ತಿರ್ತಾನೆ. ಅಂದ್ರೆ ಕಸ್ಟೋಡಿಯನ್ ಆಗಿ ಕೆಲಸವನ್ನ ಮಾಡ್ತಿರ್ತಾನೆ. ಹಾಗೆ ಈತನ ತಾಯಿಗೆ ಚಿನ್ನದ ಸರವನ್ನ ಮಾಡಿಸಿಕೊಳ್ಳುವಂತಹ ಆಸೆ ಇರುತ್ತೆ. ಆತ ಅದನ್ನ ತನ್ನ ಮಗನ ಬಳಿಯೂ ಕೂಡ ಅವರು ವ್ಯಕ್ತಪಡಿಸಿರ್ತಾರೆ. ಮಗನು ಕೂಡ ಮಾಡಿಸಿಕೊಡುವುದಾಗಿ ತಾಯಿಗೆ ಹೇಳಿರ್ತಾನೆ. ಹೇಗೆ ಈ ಒಂದು ನಾವು ಸಿನಿಮಾ ರೀತಿಯ ಒಂದು ಘಟನೆಯನ್ನ ನೆನಪು ಮಾಡ್ಕೊಳ್ಬಹುದು. K G S K G F ಸಿನಿಮಾದಲ್ಲಿ ತಾಯಿಗೆ ಮಗ ಹೇಳ್ತಾನೆ, ಈ ಪ್ರಪಂಚದಲ್ಲಿರೋ ಅಷ್ಟೂ ಚಿನ್ನವನ್ನ ನಿನ್ಗೆ ತಂದು ಕೊಡ್ತೀನಿ ಅಮ್ಮ ಅಂತ. ಇಲ್ಲಿ ಈ ಯುವಕ ಕೂಡ ತಾಯಿಗೆ ಚಿನ್ನದ ಸರವನ್ನ ಮಾಡಿಸ್ಕೊಡೋ ಒಂದು ಆಸೆಯಿಂದ ತಾನು ಸಿಬ್ಬಂದಿಯಾಗಿ ಕೆಲಸ ಮಾಡ್ತಿರುವಂತಹ H D F C A T M machine ನಲ್ಲಿ ಈತ ಬರೋಬ್ಬರಿ ಎಂಟು ಪಾಯಿಂಟ್ ಆರು ಐದು ಲಕ್ಷ ರೂಪಾಯಿಗಳನ್ನ ಕದ್ದಿರ್ತಾನೆ. ಅದು ಕೂಡ ಸಾಮಾನ್ಯರಿಗೆ ಅಥವಾ ಗೊತ್ತಿಲ್ಲದೆ ಇರೋರಿಗೆ ಈ ರೀತಿ atm ನ ದುಡ್ಡ ದುಡ್ಡನ್ನ ತೆಗೆಯೋದು ಕಷ್ಟ. ಯಾಕೆ ಅಂದ್ರೆ ಈಗೆಲ್ಲನೂ ಕೂಡ ಆಧುನಿಕ ಟೆಕ್ನಾಲಜಿಯಲ್ಲಿ ಸಿ ಸಿ ಕ್ಯಾಮ್ರಾ ಅನ್ನೋದು ಪ್ರತಿಯೊಂದು ಕಡೆನೂ ಇರುತ್ತೆ, ಪ್ರತಿ ಮನೆ ಮನೆಗಳಲ್ಲೂ ಹಾಕಿಸ್ಕೊಂಡಿರ್ತಾರೆ. ಅಂತದ್ರಲ್ಲಿ ಬಿಗಿ ಬಂದೋ ಬಂದೋಬಸ್ತ್ ಇರುವಂತಹ ಹಾಸ್ಪಿಟಲ್ಸ್ ಅಲ್ಲಾಗಿರ್ಬೋದು ಅಥವಾ ಬ್ಯಾಂಕ್ಗಳಲ್ಲಿ, atmಗಳಲ್ಲಿ ಸದಾ ಕಾಲ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಇದ್ದೇ ಇರುತ್ತೆ. ಅಂತಹದ್ರಲ್ಲೂ ಕೂಡ ಆ ವ್ಯಕ್ತಿಗೆ ಅದರ ಅರಿವು ಕೂಡ ಇರುತ್ತೆ. ಯಾಕಂದ್ರೆ ಅವ್ನು ಎಷ್ಟೇ ಆಗ್ಲಿ ಕಸ್ಟೋಡಿಯನ್ ಆಗಿ ಕೆಲಸ ಮಾಡ್ತಿರ್ತಾನೆ. ಆದ್ರೂ ಕೂಡ ಅವನು atm ನಲ್ಲಿ ಕಳ್ಳತನ ಮಾಡಿ ಸಿಕ್ಕಿ ಹಾಕೊಂಡಿರುವಂತ ಘಟನೆ ನಿನ್ನೆ ಅಷ್ಟೇ, ಅಂದ್ರೆ ಡಿಸೆಂಬರ್ ಮೂರನೇ ತಾರೀಕು ಬೆಳಕಿಗೆ ಬಂದಿದೆ. ಹಾಗಾದ್ರೆ ಹೇಗೆ ಅವನು ಈ ಹಣವನ್ನ ಕದ್ದ atm ನಿಂದ ಅಂತ ನೋಡಿದ್ರೆ, ಈತ ಏನು ಕೃಷ್ಣ ಆ ದೇಸಾಯಿ ಇದ್ದಾನೆ, ಇವನು ಬ್ಯಾಂಕುಗಳ ಟಿ ಎಸ್ ಎಸ್ ಕಿಯಾಸ್ಗಳಲ್ಲಿ ಹಣ ತುಂಬುವ ಕೆಲಸ ಮಾಡ್ತಿರ್ತಾನೆ. ಹಾಗೆ ದುಡ್ಡು ಜಮಾ ಮಾಡಿರ್ತಾನೆ ಆ ದಿನ ಅಷ್ಟೇ. ಹಾಗೆ ದುಡ್ಡು ಜಮಾ ಮಾಡಿ ಹೋಗಿ ಮತ್ತೆ ಬರ್ತಾನೆ, ಕೆಲವು ಸಮಯ ಕಳೆದ ನಂತರ ಮತ್ತೆ ಬಂದು ಅಲ್ಲಿ ಹಾಕಿದಂತಹ ದುಡ್ಡಿನಲ್ಲಿ ಎಂಟು ಎಂಟು ಲಕ್ಷ ಅರವತ್ತೈದು ಸಾವಿರ ದುಡ್ಡನ್ನ ಅವನು ಕದ್ದು ಬಿಡ್ತಾನೆ. ಈ ಒಂದು ಎಲ್ಲ ಒಂದು ಸಿಚುಯೇಷನ್ ಕೂಡ ಈ ಕ್ಯಾಮ್ರಾದಲ್ಲಿ, ಸಿ ಸಿ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿರುತ್ತೆ. ಸೊ ಪ್ರಕರಣವನ್ನ ದಾಖಲಿಸಿಕೊಂಡಂತಹ belagavi police commissioner ಅಡಾ ಮಾರ್ಟಿನ್ ಮಾರ್ಬಾನಿಯಾಂಗ್ ನೀಡಿದ್ದಾರೆ. ಈ ಒಂದು ಏನು ಸುಳಿವನ್ನ ಸಿಕ್ಕಿದ ನಂತರ, ಸಿ ಸಿ ಕ್ಯಾಮ್ರಾದ ಸುಳಿವನ್ನ ಸಿಕ್ಕಿನ ಸಿಕ್ಕಿದ ನಂತರ ಆತ ಕೃಷ್ಣ ದೇಸಾಯಿಯನ್ನ ಹಿಡಿದಿದ್ದಾರೆ. ಆತನಿಗೆ ಇನ್ನೂ ಕೂಡ ಬರೀ ಇಪ್ಪತ್ತ್ ಮೂರು ಅಷ್ಟೇ ವಯಸ್ಸು. ಇಪ್ಪತ್ತ್ ಮೂರು ವರ್ಷದ ಯುವಕ ಈ ಒಂದು ಕೆಲಸವನ್ನ ಮಾಡಿದ್ದಾನೆ. ಸಿ ಸಿ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗುತ್ತೆ ಅನ್ನೋದು ಅವನು ಗೊತ್ತಿರುತ್ತೆ, ಆದ್ರೂ ಕೂಡ ಈ ಒಂದು ಕೆಲಸವನ್ನ ಮಾಡಿ ಈತ ಹ್ಮ್ ಸಿಕ್ಕಾಕೊಂಡಿದ್ದಾನೆ ಈ ದಿನ. ಅಂದ್ರೆ ನಮ್ಮ ಯುವ ಜನತೆಗೆ ಆಧುನಿಕ ಟೆಕ್ನಾಲಜಿ ಏನು ಅನ್ನೋದು ಗೊತ್ತಿದೆ, ಹಾಗೆ ಕೆಲಸಗಳು ಹೇಗೆ ನಡೀತಾ ಇದೆ ಅನ್ನೋದು ಕೂಡ ಅವ್ರಿಗೆ ಗೊತ್ತಿರುತ್ತೆ. ತಾವೇ ಕೆಲಸ ಮಾಡುವಂತ ಜಾಗದಲ್ಲಿ ಈ ರೀತಿ ಕಳ್ಳತನವನ್ನ ಮಾಡಿ ಸಿಕ್ಕಿ ಹಾಕೊಳ್ತಾರೆ. ಅವನು ಕದ್ದಂತ ದುಡ್ಡಿನಲ್ಲಿ ತಾಯಿಗೆ ಇಪ್ಪತ್ತು ಗ್ರಾಮ್ನ ಸರವನ್ನ ಮಾಡಿಸಿಕೊಟ್ಟಿದ್ದಾನೆ. ಇಪ್ಪತ್ತು ಗ್ರಾಮ್ನ ಚಿನ್ನದ ಸರ, ಒಟ್ಟಾರೆ ಒಂದು ಲಕ್ಷ ಐವತ್ನಾಲ್ಕು ಸಾವಿರ ರೂಪಾಯಿನ ಚಿನ್ನದ ಸರವನ್ನ ತಾಯಿಗೆ ಮಾಡಿಸ್ಕೊಟ್ಟಿದ್ದಾನೆ. ಅದೇ ರೀತಿಯಾಗಿ ಮಿಕ್ಕಂತ ದುಡ್ಡನ್ನ ಆತ ಮೋಜು ಮಸ್ತಿಗಾಗಿ ಅವನ ಪರ್ಸನಲ್ ಯೂಸ್ಗೆ ಬಳಸ್ಕೊಂಡಿದ್ದಾನೆ. ಈಗ ಸದ್ಯಕ್ಕೆ ಆತ ಪೊಲೀಸ್ನವರ ಅತಿಥಿಯಾಗಿದ್ದಾನೆ. ಮುಂದೆ ಇನ್ವೆಸ್ಟಿಗೇಷನ್, ಇನ್ನೇನ್ ಇನ್ವೆಸ್ಟಿಗೇಷನ್ ಮಾಡಿದ್ರಕ್ಕೆ, ಯಾಕಂದ್ರೆ ಅವನಿಗೆ ನೇರ ನೇರವಾಗಿ ಪ್ರೂಫ್ ಇದೆ, ಆತ ಕಳ್ಳತನ ಮಾಡ್ತಾ ಇರೋದು ಸಿ ಸಿ ಕ್ಯಾಮ್ರಾದಲ್ಲಿ ಕ್ಲಿಯರ್ ಆಗಿ ರೆಕಾರ್ಡ್ ಆಗಿರೋದ್ರಿಂದ ಆತ ದುಡ್ಡನ್ನ ವಾಪಸ್ A T M ಏನು H D F C bank ಇದೆ ಅದಕ್ಕೆ ಕಟ್ಟಬೇಕಾಗತ್ತೆ. ಹಾಗೆ ಅದಕ್ಕೆ ತಕ್ಕ ಶಿಕ್ಷೆಯನ್ನು ಕೂಡ ಅನುಭವಿಸ್ಬೇಕಾಗತ್ತೆ. ತಂದೆ ತಾಯಿಗೆ ಕೊಟ್ಟಂತ ಮಾತನ್ನ ನೆರವೇರಿಸ್ಬೇಕು ಅಂತ ಹೇಳಿ ಅಡ್ಡದಾರಿಯನ್ನ ಹಿಡಿದು ಸಂಪಾದನೆ ಮಾಡೋದು ನಿಜಕ್ಕೂ ಕೂಡ ತಪ್ಪು. ಯಾಕಂದ್ರೆ ನಾವು ಮಾಡಿದಂತ ಕೆಲಸ ನಮ್ಮ ತಂದೆ ತಾಯಿಗಳು ಗರ್ವ ಪಡುವಂತೆ ಇರ್ಬೇಕು. ಅಂದ್ರೆ ಅವ್ರಿಗೆ ನನ್ನ ಮಗ ಈ ರೀತಿ ಕಷ್ಟಪಟ್ಟು ಸಂಪಾದಿಸಿ ತಂದು ಕೊಟ್ಟಿದ್ದಾನೆ, ಮಗನೋ ಮಗಳೋ ತಂದು ಕೊಟ್ಟಿದ್ದಾರೆ ಅಂತ ಹೇಳಿ ಖುಷಿಯಿಂದ ನಾಲ್ಕು ಜನದ ಜೊತೆ ಹೇಳ್ಕೊಳ್ಬೇಕು. ಈಗ ಈತ ಮಾಡಿರೋ ಪ್ರಕರಣದಿಂದ ಆ ತಾಯಿ ತಲೆ ತಗ್ಗಿಸುವಂತಾಗಿದೆ. ತನ್ನ ಮಗ ಕದ್ದು ನನಗೆ ಒಡವೆ ಮಾಡಿಸ್ಕೊಟ್ಟಿದ್ದಾನೆ ಅಂತ ಹೇಳಿ ಆಕೆ ತಲೆ ತಗ್ಗಿಸುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದೇ ರೀತಿ ಈ ಈತನು ಕೂಡ ಅವನ ಭವಿಷ್ಯ ಇಪ್ಪತ್ಮೂರು ವರ್ಷಕ್ಕೆ ಕಳ್ಳ ಅಂತ ಹೇಳಿ ಹಣಪಟ್ಟಿನೂ ಕಟ್ಕೊಳ್ತಾನೆ. ಇವೆಲ್ಲವೂ ಕೂಡ ನಿಲ್ಬೇಕು, ಆ ಏನು ಒಳ್ಳೆ ಮಾರ್ಗದಲ್ಲಿ ಹಣ ಸಂಪಾದನೆ ಮಾಡ್ಬೇಕು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. Dhruvathare YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.